ನೋಡಿ, ಈಗ ಬೆಳಿಗ್ಗೆ ಆಯಿತು. ಬೆಳಿಗ್ಗೆ 7:30 ಆಗಿದೆ. 7:30 ಅಲ್ಲ, 8 ಗಂಟೆ ಆಗಿದೆ. ನೋಡಿ ಅಲ್ಲಿ ಉಂಟು. ನೊಣಗಳು ಇನ್ನೂ ಕೂಡ ಏಳಿಲ್ಲ, ಅವುಗಳು ಇನ್ನೂ ಮಲಗಿದ್ದೇವೆ, ಇನ್ನೂ ಸಹ ಬರಲಿಲ್ಲ ಯಾರು ಸಹ ಹೊರಗಡೆ ಇಲ್ಲ. ಓ ಆಗಿದೆ, ಓ ಬಂದಿದ್ದು ಬಂದಿದ್ದು, ನೋಡಿ ನೋಡಿ ಹೊರಗಡೆ ಉಂಟು. ಎಲ್ಲಿದ್ದಾರೆ? ಓಕೆ, ಇಲ್ಲಿ ಉಂಟು, ಎಲ್ಲಿ ಉಂಟು? ಓ ಇಲ್ಲಿ ತನಕ ಬಂದಿದ್ದಾರೆ. ಓಕೆ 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 ಓಕೆ, ಇಲ್ಲಿ ತನಕ ಬಂದಿದೆ. ಆದರೆ ಬಾಕ್ಸಿಗೆ ಬರ್ತಾ ಇಲ್ಲ. ಇಲ್ಲಿ ನಾನು ಅದನ್ನು ಅಡ್ಜಸ್ಟ್ ಮಾಡ್ತೇನೆ ನೋಡಿ. ಹಾಂ, ಇಲ್ಲಿ ಉಂಟು. ಖಾಲಿ ಬಾಕ್ಸಿಗೆ ಎಂಟ್ರಿ ಕೊಡ್ತಾ ಇಲ್ಲ ಇವರು. ಹೆದರಿಕೆವಾ ಏನ ಅಂತ. ಓ ಯಾಕಂದರೆ ನಿನ್ನೆ ಅಂದರೆ 10 ದಿನದಿಂದ ಈ ಪೈಪಿಂದ ಡೈರೆಕ್ಟ್ ಹೊರಗೆ ಹೋಗ್ತಾ ಇತ್ತಲ್ವಾ, ಈಗ ಈ ಬಾಕ್ಸ್ ಕಂಡು ಅವರಿಗೆ ಹೆದರಿಕೆ ಆಗ್ತದಾ ಅಂತ. ನೋಡಿ, ನೀವು ಒಂದು ವೇಳೆ ನೀವು ಗ್ಲಾಸ್ ಬಾಕ್ಸ್ ಮಾಡೋದಾದರೆ ಇದು ಕವರ್ ಮಾಡಲೇಬೇಕು. ಯಾಕಂದರೆ ನೋಡಿ ನೊಣಗಳು, ಓ ಇದೊಂದು ಸತ್ತು ಹೋಗಿದೆಯಾ, ಇಲ್ಲಿ ಒಂದು ಸತ್ತು ಹೋಗಿದೆಯಾ ಏನಂತ ಗೊತ್ತಿಲ್ಲ. ಯಾಕಂದರೆ ನೊಣಗಳಿಗೆ ಇದು ಎಕ್ಸಿಟ್ ಅಂತ ಎನಿಸಿ ಮೇಲೆ ಬರಲಿಕ್ಕೆ ಟ್ರೈ ಮಾಡ್ತವೆ. ಆದರೆ ಇದು ಗ್ಲಾಸ್ ಅಲ್ವಾ, ಅದಕ್ಕೆ ಅವರಿಗೆ ಗೊತ್ತಾಗೋದಿಲ್ಲ. ಅದಕ್ಕೆ ನೀವು ಗ್ಲಾಸ್ ಕವರ್ ಮಾಡಿ, ಫುಲ್ಲು ಕತ್ತಲೆ ಮಾಡಿ. ಆಗ ಈ ಎಂಟ್ರೆನ್ಸ್ ಉಂಟಲ್ಲ, ಇದು ಅವರಿಗೆ ಬೆಳಕೊಂದು ಇದು ಮಾತ್ರ ಕಾಣಲಿ, ಮತ್ತು ಅಲ್ಲಿಂದ ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ನೋಡಿ, ಹೀಗೆ ಇವರು ಮೇಲೆ ಬಂದು ಸಾಯಬಹುದು ಬರುವ ಫೋರ್ಸಿಗೆ, ಹಾರುವ ಫೋರ್ಸಿಗೆ. ನೋಡಿ ಇಲ್ಲಿ ಡೌಟ್, ಇದೊಂದು ಸತ್ತು ಹೋಗಿದೆ ಅಂತ. ಅದಕ್ಕೆ ಏನು ಮಾಡೋದಂದರೆ ನಾನೀಗ ಕತ್ತಲೆ ಮಾಡ್ತೇನೆ ಈ ಬಾಕ್ಸನ್ನು, ಈ ಗ್ಲಾಸನ್ನು. ಮತ್ತು ಅಲ್ಲಿ ಬರುವ ತನಕ ನಾನು ಕಾಯ್ತೇನೆ. ಆಯಿತು, ಹಾಗಾದರೆ ತಡ ಮಾಡೋದು ಬೇಡ, ಇಲ್ಲಾದರೆ ಎಲ್ಲರೂ ಆತುರದಲ್ಲಿದ್ದಾರೆ ಬೆಳಿಗ್ಗೆ ಹೊರಗೆ ಹೋಗಿ ಊಟ ತರಲಿಕ್ಕೆ. ನಾನು ಇಲ್ಲಿ ಬಾಕ್ಸು ಹೀಗೆ ಮಾಡಿಟ್ಟರೆ ಬೇಡ, ನಾನು ಫಸ್ಟ್ ಕವರ್ ಮಾಡ್ತೇನೆ ಇಲ್ಲಿ. ಆಯಿತು, ನಾನು ಕವರ್ ಮಾಡಿದೆ. ಇನ್ನು ಇದು ಒಂದೇ ಎಂಟ್ರೆನ್ಸ್ ಅವರಿಗೆ. ಇನ್ನು ಬರಬೇಕಾದ್ರೆ ಇಲ್ಲಿಂದನೇ ಹೊರಗೆ ಬರಬೇಕಷ್ಟೇ. ಅದು ಅಲ್ಲಿ ಉಂಟಲ್ಲ ಬಾಕ್ಸ್, ಈಗ ಅದು ಹೊರಗೆ ಬರಲಿಕ್ಕೆ ನಾನು ಕಾಯ್ತಾ ಇದ್ದೇನೆ. ನೋಡಿ ಇಲ್ಲಿ ಇನ್ನೊಂದು ಮೊಜಂಟಿ, ಇದು ನಾನು ನಿನ್ನೆ ರಾತ್ರಿ ಮಾಡಿದ್ದು ಪೈಪು. ನೋಡಿ ಈಗ ಇಲ್ಲಿಗೆ ಬಂದಿದೆ, ಇಲ್ಲಿ ತನಕ ಬಂದಿದೆ ಎಲ್ಲರೂ. ಇನ್ನು ಹೊರಗೆ ಬರೋದು ಬಾಕಿ. ನೋಡಿ ಅದು ನೋಡಿ, ಅವರದ್ದು ಗೂಡಿದ್ದು ಎಂಟ್ರೆನ್ಸ್ ತುಂಡು ಅಲ್ಲಿ ಇಟ್ಟಿದ್ದೇನೆ. ಯಾಕಂದರೆ ಆ ಸ್ಮೆಲ್ಲಿಗೆ ಅವರು ಆಚೆ ಈಚೆ ಓಡಲಿಕ್ಕೆ ಆಗ್ತದೆ, ಗುರ್ತಾಗ್ತದೆ. ಓಕೆ, ಫಸ್ಟ್ ನಾನು ಇದನ್ನು ಕವರ್ ಮಾಡಬೇಕಾಯ್ತು, ಯಾಕಂದರೆ ಬಿಸಿಲು ಅಲ್ಲಿ ಉಂಟು ಈಗ, ಮತ್ತು ಮಧ್ಯಾಹ್ನದ ಬಿಸಿಲು ಇಲ್ಲಿ ಬರ್ತದೆ, ತುಂಬ ತುಂಬ ಬಿಸಿ ಆಗ್ತದೆ. ಅದಕ್ಕೆ ಬಿಸಿ ಆಗೋದು ಬೇಡ ಅಂತ ಇಲ್ಲಿ ಒಂದು ಬಟ್ಟೆ ಹಾಕಿ ಹೀಗೆ ಕೆಳಗೆ ಮಾಡ್ತೇನೆ. ಅದೊಂದು ಸಕ್ಸಸ್ ಆದರೆ ಇಲ್ಲಿಗೆ 10 ದಿನದ ನಂತರ ಇಲ್ಲಿ ಸಹ ಒಂದು ಬಾಕ್ಸ್ ಹಾಕಿ ಇಡುವ.
ಎಲ್ಲರೂ ಎದ್ದಿದ್ದಾರೆ ನೋಡಿ. ಇದು ಎಂಟ್ರೆನ್ಸ್ ಡೌಟು ಸ್ವಲ್ಪ ದೊಡ್ಡದಾಯಿತು ನಾನು ಹೇಳಿ ನನ್ನ ಪ್ರಕಾರ. ಆದರೆ ಹಾಕಿ ಆಯಿತು. ಇನ್ನು ನೋಡಿ, ದೊಡ್ಡದಾದರೆ ಅವುಗಳು ಚಿಕ್ಕದು ಮಾಡ್ತೇವೆ. ಇಲ್ಲಿ ಮೇಲಿಂದ ಕಟ್ಟಿ ಕಟ್ಟಿ ಅದು ಕಟ್ಟಿ ಅದು ಪ್ರೊಪೊಲಿಸ್ ಗಮ್ ಥರ ಮಾಡಿ ಚಿಕ್ಕದು ಮಾಡ್ತಾರೆ. ಹೌದು, ನೀವು ಬೇಕಾದರೆ ನಿಮ್ಮ ಬಾಕ್ಸಿಗೆ ಸಹ ನಿಮ್ಮ ಇಷ್ಟದ ಹಾಗೆ ಮಾಡಿರಿ. ಏನಂದರೆ ಅದು ಖಾಲಿ ಅದಕ್ಕೆ ಅವುಗಳಿಗೆ ಒಂದು ಎಕ್ಸ್ಟ್ರಾ ಕೆಲಸ ಆಗ್ತದೆ, ಅದು ಚಿಕ್ಕದು ಮಾಡಲಿಕ್ಕೆ, ಗಮ್ಮು ತರಲಿಕ್ಕೆ ಹೊರಗಿಂದ. ನಾನು ದೊಡ್ಡದು ಯಾಕೆ ಮಾಡಿದಂದರೆ ನಂದು ಪ್ರಯೋಗ ಅಲ್ವಾ, ನನಗೆ ಖಾಲಿ ನನಗೆ ನೋಡಲಿಕ್ಕೆ ಉಂಟು ಹೇಗೆ ಕೆಲಸ ಮಾಡ್ತಾಯಿವೆ ಅಂತ. ಅಂದರೆ ನನಗೆ ಟೈಮ್ ಜಾಸ್ತಿ ಉಂಟು ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ, ಅದಕ್ಕೆ ನಾನು ಈ ಥರದ್ದು ಮಾಡೋದು. ಯಾರಿಗೆ ಸಮಯ ಕಮ್ಮಿ ಉಂಟು ಈ ಥರದ್ದು ಬೇಕಾದರೆ ಮಾಡೋದು ನಿಮಗೆ ಕಷ್ಟ ಆಗಿರ್ಬೋದು, ನಿಮ್ಮ ಇಷ್ಟ ಮಾಡೋದು, ನಾನು ಹೇಳಲಿಕ್ಕೇನಿಲ್ಲ. ಆಯ್ತಾಗಾದರೆ ಇನ್ನು ಮುಂದುವರಿಸೋಣ. ಇನ್ನು ಬಾಕ್ಸ್ ತೆಗೆದು ತೋರಿಸ್ತೇನೆ ಒಳಗೆ ಏನಾಗ್ತದುಂಟಂತ. ಓ ನೋಡಿ, ಇದು ಸತ್ತದ್ದು ಅಲ್ಲೇ ಉಂಟು. ಮತ್ತು ಎಲ್ಲರೂ ಎದ್ದಿದ್ದಾರೆ. ಓ, ಇಲ್ಲಿ ಎಂಟ್ರೆನ್ಸ್ ನೋಡಿ. ನನಗೆ ಡೌಟು, ಇದು ನೊಣಗಳಿದ್ದಾವಲ್ಲ, ಇವರು ಸೆಕ್ಯೂರಿಟಿ ಗಾರ್ಡ್ ಅಂತ, ಎಂಟ್ರೆನ್ಸಲ್ಲಿ ಇರುವವರ ಅಂತ. ನೋಡಿ, ಆ ಪೈಪು ಸುತ್ತ ಏನೋ ಗಮ್ ಥರ ಉಂಟಲ್ವ, ಅದು ಡೌಟು. ಇವುಗಳು ಬೇರೆ ನೊಣಗಳಿಗೆ ಗುರ್ತ ಮಾಡಲಿಕ್ಕೆ ಅಂತ ಅದು ಅಂಟಿಸಿದ್ದ ಅಂತ. ಅಂದರೆ ಎಲ್ಲ ನೊಣಗಳು ಇಲ್ಲಿಂದನೇ ಹೊರಗೆ ಒಳಗೆ ಹೋಗಲಿಕ್ಕೆ ಅಂತ ಅದು ಒಂದು ಸೀಲ್ ಥರ ಏನೋ ಉಂಟು. ನೋಡುವ ಏನಾಗ್ತದಂತ, ನಾನು ನಿಮಗೆ ಅಪ್ಡೇಟ್ ತೋರಿಸ್ತಾ ಇರ್ತೇನೆ. ಮತ್ತು ಇನ್ನು ಬೇರೆ ನೊಣಗಳು ಎಲ್ಲಿಲ್ಲ, ಎಲ್ಲ ಮಲಗಿದ್ದಾವೆ ನೋಡಿ. ಇದು ಗೂಡಿಂದು ಎರಡನೇ ದಿನ ಹೇಗೆ ಕಾಣ್ತದೆ ಅಂತ. ಮತ್ತು ಇಲ್ಲಿ ಮಧ್ಯದಲ್ಲಿ ಎಂಥದ ಉಂಟು ಮಾರ್ರೆ ನೋಡಿ, ಇಲ್ಲಿ ಇಲ್ಲಿ ಇದೇನಂತ ಗೊತ್ತಿಲ್ಲ, ಗಮ್ ಟೈಪ್ ಏನೋ ಉಂಟು. ಹೀಗೆ ಡಾಟ್ ಡಾಟ್ ಆಗಿ ಒಂದು ಸತ್ತಿದೆ ನೋಡಿ, ಅಲ್ಲಿ ಒಂದು ಸತ್ತಿದೆ, ಅದು ನಿನ್ನೆನೆ ಸತ್ತಿತ್ತು, ಅದು ಹೇಗೆ ಅಂತ ಗೊತ್ತಿಲ್ಲ. ನೋಡಿ, ಏನೋ ಒಂದು ಗಮ್ ಟೈಪು ಡೌಟ್, ಇದು ಎಂತ ಅಂತ ನನಗೆ ಶೋರ್ ಇಲ್ಲ. ಪರಾಗವ, ಹಾಂ ಮೇ ಬಿ ಪರಾಗ ಇರ್ಬೋದು ನೋಡಿ, ಪರಾಗ ಇರಲು ಚಾನ್ಸಸ್ ಉಂಟು, ಮತ್ತು ಗೊತ್ತಿಲ್ಲ. ನೋಡುವ, ಇವತ್ತು ಎರಡನೇ ದಿನ ಅಲ್ವಾ, ನಾನು ಹೀಗೆ ಬೆಳಿಗ್ಗೆ ಬಂದು ನೋಡ್ತಾ ಇರ್ತೇನೆ ಏನೆಲ್ಲ ಚೇಂಜಸ್ ಆಗ್ತದೆ ಅಂತ ಉಂಟಂತ. ನಾನು ನಿಮಗೆ ಅಪ್ಡೇಟ್ ಸಹ ಮಾಡ್ತಾ ಇರ್ತೇನೆ. ನೋಡಿ, ಈಗ ಅಪ್ಡೇಟ್ ಇಷ್ಟೇ. ಎಂಟ್ರೆನ್ಸ್ ಸರ್ಕಲ್ ಫುಲ್ಲು ಸೈಡಿಂದ ಕಟ್ಟಿದ್ದಾವೆ ಇಲ್ಲಿ. ನೋಡಿ, ಸರ್ಕಲ್ ಫುಲ್ ಸೈಡಿಂದ ಕಟ್ಟಿದ್ದಾವೆ. ಅದನ್ನು ಡೌಟ್ ಮುಚ್ತಾವ ಅಂತ ಗೊತ್ತಿಲ್ಲ ಏನಾಗ್ತದೆ ಅಂತ. ಆದರೆ ನಿಮಗೆ ಅಪ್ಡೇಟ್ ತೋರಿಸ್ತಾ ಇರ್ತೇನೆ. ಆಸಕ್ತಿ ಇರುವವರು ನೋಡಿ, ಆಸಕ್ತಿ ಇರುವವರು ಇದನ್ನು ನೋಡಿ ಕಲಿಬಹುದು. ಮತ್ತು ನಿಮಗೆ ಕೂಡ ಸುಲಭವಾಗಿ ಮೊಜಂಟಿಯನ್ನು ಗೋಡೆಯಿಂದ ಹೊರಗೆ ತಂದು ನೋಡುವುದು. ಅಂದರೆ ನೋಡಿ, ಇದು ನೀವು ಮೊದಲು ಜೇನುತುಪ್ಪಗಂತ ಇದು ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ನನಗೆ ಜೇನುತುಪ್ಪ ಸಿಗ್ತದೆ, ಅದರಿಂದ ಆದಾಯ ಸಿಗ್ತದೆ, ಅದೆಲ್ಲ ಯೂಟ್ಯೂಬಲ್ಲಿ ಮಾತ್ರ. ಇಷ್ಟು ಲಕ್ಷ ಇಷ್ಟು ಸಾವಿರ ಅಂತ ಆದಾಯ ದೊಡ್ಡ ದೊಡ್ಡ ಪ್ರಿಂಟಲ್ಲಿ ಮಾಡ್ತಾರಲ್ಲ, ಅದು ಮಾಡಿದರೆ ಅದರಲ್ಲಿ ಏನು ಅಷ್ಟು ಗಮ್ಮತ್ತಿಲ್ಲ. ಹಣ ಸಿಗ್ತದೆ ಹೌದು, ಆದರೆ ಹಣಕ್ಕಾಗಿ ನೀವು ಕೆಲಸ ಮಾಡಬೇಡಿ. ಇದು ಒಂದು ಪ್ರಕೃತಿಯ ನಿಯಮದಿಂದ ಹೋಗುವ ಕೆಲಸ. ಅಂದರೆ ನೋಡಿ, ಇವುಗಳಿಗೆ ಯಾರು ಕಲಿಸಲಿಲ್ಲ, ಅವುಗಳು ಹುಟ್ಟಿನಿಂದಲೇ ಆ ರಕ್ತದಿಂದಲೇ ಇರುವ ಒಂದು ಜಾಣ್ಮೆ. ಅದಕ್ಕೇನು ಹೇಳುದು ಮಾರ್ರೆ, ಅದಕ್ಕೆ ಅದು ಅವರು ಹುಟ್ಟಿ ಸಾಯುವ ಮುಂಚೆ ಮಾಡುವುದು ಇದೇ ಕೆಲಸ. ಇದನ್ನು ನಾವು ನೋಡಿ ಕಲಿಯುವುದು ಮತ್ತು ಅಂದರೆ ಮನುಷ್ಯನಾಗಿ ಇದಕ್ಕಿಂತ ದೊಡ್ಡದು ನನ್ನ ಪ್ರಕಾರ ಹೇಳುದು. ನೋಡಿ, ನಂದು ತುಡುವೆ ಜೇನಿಗೆ ಸಹ ನಾನು ಹಾಗೇನೆ ಹೇಳುದು, ಮತ್ತು ಮೊಜಂಟಿ ಜೇನಿಗೆ ಸಹ ಹೀಗೇನೆ ಹೇಳುದು. ಇವುಗಳಿಂದ ಪ್ರಾಣಿಗಳಿಂದ ಕಲೀಲಿಕ್ಕೆ ಮನುಷ್ಯರಿಗೆ ತುಂಬ ಉಂಟು. ಹಾಗಾಗಿ ಅಷ್ಟೇ, ನೀವು ನಾ ಹೇಳುವುದೇನೆಂದರೆ, ನೀವು ಜೇನುತುಪ್ಪಗೋಸ್ಕರ ನೀವು ಏನು ಸಹ ಮಾಡಲಿಕ್ಕೆ ಹೋಗಬೇಡಿ, ಅಥವಾ ಹಣ ಸಿಗಲಿಕ್ಕೆ ಅಂತ ನೀವು ಯಾವುದೇ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ನೀವು ಬೆಳಿಗ್ಗೆದ್ದು ಇವತ್ತು ಇದನ್ನು ಮಾಡ್ತೇನೆ ಎನ್ನುವ ಅದು ಒಂದು ಇಷ್ಟ ಇರಬೇಕು, ಅದಕ್ಕೊಂದು ಪ್ರೀತಿ ಇರಬೇಕು. ಈ ಕೆಲಸ ಮಾಡಲಿಕ್ಕೆ ನಾನು ಇವತ್ತು ಎದ್ದಿದ್ದೇನೆ ಎಂಬ ನಿಮಗೆ ಅರ್ಥ ಆಗ್ಬೋದು, ನನಗೆ ಕರೆಕ್ಟಾಗಿ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟೇ ಹೇಳೋದು ನಾನು. ನೋಡಿ, ಇದು ನನಗೆ ಬೆಳಿಗ್ಗೆದ್ದು ಇವುಗಳ ಕೆಲಸವನ್ನು ನೋಡಲಿಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ನಾನು ಯಾವಾಗಲೂ ಹಾಗೆಯೇ ಬೆಳಿಗ್ಗೆದ್ದು ಇವತ್ತು ಏನಾಗಿರ್ಬೋದು ಮೊಜಂಟಿ ನೊಣಗಳು, ಅಂದರೆ ಇವತ್ತು ನಂದು ಬೋನ್ಸಾಯಿ ಗಿಡಗಳು ಹೇಗೆ ಆಗ್ತಾ ಉಂಟು ಅದೆಲ್ಲ ನೋಡಲಿಕ್ಕೆ. ನೋಡಿ, ಬೋನ್ಸಾಯಿ ತುಂಬ ಸ್ವಲ್ಪ ಸುಲಭ ಆಯಿತಾ, ಒಂದೊಂದು ಎಲೆ ಬರಲಿಕ್ಕೆ ಸಹ ತುಂಬ ತಿಂಗಳು ವಾರ ಸಹ ತೆಗಿಬಹುದು. ಆದರೆ ಇದು ಜೇನಿದ್ದು ಅವುಗಳು ರಾತ್ರಿ ಕೂಡ ಕೆಲಸ ಮಾಡ್ತೇವೆ, ಮತ್ತು ಈಗ ನೋಡಿ ಕಂಟಿನ್ಯೂಸ್ ಮಾಡ್ತಾ ಇವೆ. ಇದರಲ್ಲಿ ಒಂದು ಚೇಂಜಸ್ ನಿಮಗೆ ಕಾಣಲಿಕ್ಕೆ ತುಂಬ ಇರ್ತದೆ ನೀವು ಜೇನು ಕೃಷಿ ಮಾಡಿದರೆ. ಬೇರೆ ಕೃಷಿ ಹೌದು, ಬೇರೆ ಕೃಷಿಯಲ್ಲಿ ಹಾಗೇನು ಚೇಂಜಸ್ ಕಂಟಿನ್ಯೂಸ್ ನಿಮಗೆ ಸಿಗಲಿಕ್ಕಿಲ್ಲ ದಿನಾಲು ಅಲ್ವಾ. ಬೇರೆ ಯಾವುದುಂಟು ಕೃಷಿ? ಅಡಿಕೆ ತೋಟ ಅಲ್ಲಿ ಸಹ ನೀವು ಒಂದು ದಿನ ಹೋದರೆ ನೆಕ್ಸ್ಟ್ ದಿನ ಏನು ಚೇಂಜಸ್ ಕಾಣ್ತೀರಿ? ಒಂದು ಎಲೆ, ಒಂದು ಚಿಗುರು ಸ್ವಲ್ಪ ಮೇಲೆ ಬರ್ಬೋದು, ಬೇರೇನಿಲ್ಲ. ಮತ್ತು ಬೇರೆ ಕೃಷಿ ನನಗೆ ಗೊತ್ತಿದ್ದಾಗೆ ಗೊತ್ತಿಲ್ಲ ಉಂಟಾ ಇಲ್ವಾ ಅಂತ, ಇರ್ಬೋದು. ಆದರೆ ನಂದು ಕೃಷಿ ಖಾಲಿ ಇಷ್ಟೇ ಇವತ್ತಿಗೆ. ಅಂದರೆ ಈ ವರ್ಷ ಜೇನು ಕೃಷಿ ಸ್ಟಾರ್ಟ್ ಮಾಡಿದ್ದು ಅದು ಒಂದು ಕಾರಣ. ದಿನಾಲು ಬಂದು ಏನಾದರೂ ಕಲಿಬಹುದಂತ, ಅಂದರೆ ಶಾಲೆಗೆ ಹೋಗಿ ಕಲಿತ ಹಾಗೆ. ಆಯಿತು, ಇರಲಿ, ನಾನು ಸುಮ್ಮನೆ ಮಾತಾಡೋದು ಬೇಡ. ನಾನು ಇದು ಇವತ್ತು ಎರಡನೇ ದಿನ ಅಲ್ವಾ ಬಾಕ್ಸ್ ಇಟ್ಟು. ನಾನಿನ್ನು ನೆಕ್ಸ್ಟ್ ನಿಮಗೆ ಏನಾದರೂ ದೊಡ್ಡದು ಚೇಂಜಸ್ ಕಾಣಿದರೆ ನಾನು ಇದು ವಿಡಿಯೋ ಮಾಡ್ತೇನೆ. ಇವತ್ತಿಗೆ ಆಯಿತು. ಇವತ್ತು ನಾನು ಈಗ ಕವರ್ ಮಾಡ್ತೇನೆ. ನೋಡಿ, ಕವರ್ ಮಾಡಲಿಲ್ಲ ಆದರೆ ಎಲ್ಲ ನೊಣಗಳು ಈ ಗ್ಲಾಸ್ ಇಂದ ಹೊರಗೆ ಬರಲಿಕ್ಕೆ ಟ್ರೈ ಮಾಡ್ತೇವೆ. ಸುಮ್ಮನೆ ಗ್ಲಾಸ್ ಹೊಡೆದು ಅವುಗಳು ಸಾಯ್ತವೆ. ನಾನು ಇದು ಕವರ್ ಮಾಡ್ತೇನೆ. ನೋಡಿ, ಬಿಳಿ ಬಟ್ಟೆಯಿಂದ ಕವರ್ ಮಾಡಬೇಡಿ. ನಾನು ನಿನ್ನೆ ಕಲ್ತದ್ದು, ಬಿಳಿ ಬಟ್ಟೆಯಿಂದ ಕವರ್ ಮಾಡಿದರೆ ಇದು ಲೈಟ್ ಕಾಣ್ತದೆ, ಒಳಗಡೆ ಲೈಟ್ ಕಾಣ್ತದೆ. ನೀವು ಯಾವತ್ತು ಕಪ್ಪು ಬಟ್ಟೆಯಿಂದನೇ ಕವರ್ ಮಾಡಿ. ಮತ್ತು ಮರದ ಬಾಕ್ಸ್ ಅಥವಾ ಬೇರೆ ಯಾವುದು, ಹೌದು, ಬೇರೆ ಬಾಕ್ಸ್ ಮಾಡಿದರೆ ಪರವಾಗಿಲ್ಲ. ಖಾಲಿ ಬಾಕ್ಸ್ ಗ್ಲಾಸ್ ಮಾಡಿದವರು ಕವರ್ ಮಾಡಿ ಅಷ್ಟೇ, ಕತ್ತಲೆ ಮಾಡಿ ಅಷ್ಟೇ, ಬೇರೆ ಏನಿಲ್ಲ. ಆಯ್ತಾಗದೆ ಇವತ್ತಿಗೆ ಸಾಕು. ನಾನಿನ್ನು ನೆಕ್ಸ್ಟ್ ಅಪ್ಡೇಟ್ ನಿಮಗೆ ನೋಡ್ಬೋದು ನನ್ನ ಚಾನೆಲ್ನಲ್ಲಿ, ನಿಮಗೆ ಗೊತ್ತಾಗ್ತದೆ. ಆಯ್ತಾಗದೆ ಧನ್ಯವಾದ. ನಾನಿನ್ನು ಇನ್ನೊಂದು ವೀಡಿಯೋದಲ್ಲಿ ಭೇಟಿ ಆಗ್ತೀನಿ.